ಹಾವಿನ ಸಂಘ ಮಾಡಿದವರು ಯಾರೂ ಉಳಿದಿಲ್ಲ ಜಗತ್ತಿನೊಳಗೆ. ಒಬ್ಬ ಇಪ್ಪತ್ತೈದು ವರ್ಷ ಬರೀ ಹಾವು ಹಿಡಿತಿದ್ದ. ನಾನು ನಾನನ್ನುವಂಥ ಭಯಂಕರವಾಗಿರತಕ್ಕಂಥ ಘಟಸರ್ಪಗಳನ್ನು ಹಿಡಿತಿದ್ದ. ಪಕ್ ಪಕ್ ಮಾಡಿ ಎಷ್ಟೊತ್ತಿಗೆ ಹತ್ತವಲ್ಲ. ಹಂಗೆ ನೀವು ಇಪ್ಪತ್ತ್ಮೂರು ವರ್ಷ ಆತಲ್ಲ, ಮತ್ತು ತಲೆ ತಲೆಯಾಗಿ ಉಳಿದಿಲ್ಲ, ಟ್ಯೂಬ್ಲೈಟ್ ಆಗ್ಯಾವ ಅವು. ಹೊಡಿದಿತ್ತಂದ್ರೆ ಹೊಡೆದು ಬಿಡೋದು, ಮತ್ತು ನಾವು ಬಂದು ಹೊಡೆದಿರಿ. ಅಂದ್ರೆ ಶರಣರ ಮಾತು ನಿಮ್ಮ ಹೃದಯಕ್ಕೆ ಸ್ಪರ್ಶ ಆತಂದ್ರೆ ಹೊಡೆದ್ರೆ ನಮಗೆ ಹೊಡೆಯೋದಲ್ಲ, ಅವ್ರಿಗೆ ಹೊಡೆದಂಗೆ ಅಂತ ಅದ್ಭುತ ಮಾತು ಹೇಳ್ಯಾರ ಅವರು. ಜ್ಯೋತಿಯ ಸಂಘದಿಂದ ಕತ್ತಲೆ ಕೆಟ್ಟಂತೆ, ಪರುಷದ ಸಂಘದಿಂದ ಅವಲೋಹ ಕೆಟ್ಟಂತೆ. ಈ ಜಗತ್ತಿನೊಳಗೊಂದು ಪರುಷಮಣಿ ಅದ, ಅದರ ಗುಣಧರ್ಮ ಏನು, ಅದರ ಸ್ವಭಾವ ಏನು ಅಂತ ಕೇಳಿದ್ರೆ, ಅದು ಕಬ್ಬಿಣಕ್ಕೆ ಮುಟ್ಟಿದ್ರೆ, ಸ್ಪರ್ಶ ಆದ್ರೆ ಕಬ್ಬಿಣ ಕಬ್ಬಿಣ ಆಗಿ ಉಳಿದಿಲ್ಲ, ಏನಾಗ್ತದ? ಬಂಗಾರ ಆಗ್ತದ. ಮತ್ತು ನಾಳೆಗೆ ಎಲ್ಲರೂ ಕಬ್ಬಿಣ ತೊಗೊಂಡು ಬಂದಿರಿ, ಬಂಗಾರ ಮಾಡಿಕೊಡ್ರಿ ಅಂತ. ನಾವು ನೋಡಿಲ್ಲ, ಶರಣರ ವಚನದೊಳಗೆ ಬರ್ದಾರ ಅದ. ಆದ್ರೆ ಅದು ಹ್ಯಾಗದ, ಯಾರ ಬಳಿ ಅದ, ಎಲ್ಲಿದ ಗೊತ್ತಿಲ್ಲ. ಏನು ಹೇಳ್ಯಾರ ಅವರು? ಪರುಷದ ಸಂಘದಿಂದ ಅವಲೋಹ ಕೆಟ್ಟಂತೆ ಅಂದ್ರೆ ತನ್ನ ಮೂಲ ಸ್ವರೂಪವನ್ನು ಕಳ್ಕೊಳ್ತದ, ಕಾಠಿಣ್ಯತೆಯನ್ನು ಕಳೆದುಕೊಂಡು ಏನಾಗ್ತದ? ಹೊನ್ನಾಗ್ತದ, ಬಂಗಾರ ಆಗ್ತದ. ಅಷ್ಟು ಶಕ್ತಿ ಸಾಮರ್ಥ್ಯ ಅದ್ರೊಳಗದ, ಪರುಷಮಣಿಯೊಳಗದ. ಮೂರು ಉದಾಹರಣೆ ಶರಣರ ವಚನದೊಳಗ ಎರಡು, ಒಂದು ಲೋಕಾನುಭವ, ಇನ್ನೊಂದು ಶಿವಾನುಭವ. ಅವರು ಶಿವಾನುಭವ ಹೇಳಬೇಕಾಗಿತ್ತಂದ್ರೆ ಮೊದಲು ಲೋಕಾನುಭವದ ಉದಾಹರಣೆ ಕೊಡುತ್ತಾರೆ. ಒಂದು ಮೂರು ಕೊಟ್ಟಾರಲ್ಲೀಗ. ಅಗ್ನಿಯ ಸಂಘದಿಂದ ಅರಣ್ಯ ಕೆಡುತ್ತದ, ಜ್ಯೋತಿ ಸಂಘದಿಂದ ಕತ್ತಲೆ ಕೆಡುತ್ತದ, ಪರುಷಮಣಿ ಸಂಘದಿಂದ ಕಬ್ಬಿಣ ಕೆಟ್ಟು ಹೋಗುತ್ತದಲ್ಲ. ಹಾಗೆ ಮುಂದೆ ಹೇಳ್ತಾರವರು ಷಣ್ಮುಖ ಶಿವಯೋಗಿಗಳು, ಅಖಂಡೇಶ್ವರ ನಿಮ್ಮ ಅನುಭಾವಿಗಳ ಸಂಘದಿಂದ ಎನ್ನ ಹುಟ್ಟು ಹೊಂದುಗಳು ಕೆಟ್ಟು ನಷ್ಟವಾಗಿ ಹೋದವು ಕಾಣ. ಎಷ್ಟು ಚಲೋ ಬರೀತಾರೆ. ಆದ್ದರಿಂದ ಒಬ್ಬ ಸೂಳೆ ಸಂಕವ್ಯ ಹೆಣ್ಮಗಳು ತನ್ನ ಮೂಲ ಏನು ಗುಣಗಳಿದ್ವಲ್ಲ, ಅವಗುಣಗಳು, ಅನೀತಿ ಎಲ್ಲವುಗಳನ್ನು ಕಳ್ಕೊಂಡು ಒಬ್ಬ ಶ್ರೇಷ್ಠ ಶರಣೆ ಆದಳು ಅಂತ ದೃಷ್ಟಾಂತ ಬರ್ತದಲ್ಲ. ಆದ್ದರಿಂದ ಮನುಷ್ಯ ಒಂದಿಷ್ಟು ಸಜ್ಜನರ ಸಂಘವನ್ನು ಮಾಡಬೇಕು. ಮುಂದೆ ಹೇಳ್ತಾರವರು, ದುರ್ಜನರ ಸಂಘ ಬೇಡವಯ್ಯ.
ಯಾಕೆ ದುರ್ಜನರ ಸಂಘ ಮಾಡಬಾರದು? ಅದಕ್ಕೂ ಅವರೇ ಉತ್ತರ ಹೇಳ್ತಾರೆ ಕೆಳಗಿನ ಸಾಲಿನೊಳಗೆ. ಆವ ಹಾವಾದಡೇನು ವಿಷ ಒಂದೇ. ಹಾವು ಯಾವುದಾದ್ರೂ ಏನು ಮಾಡೋದು? ವಿಷ ಒಂದೇ ರೀತಿಯೊಳಗಿರ್ತದೆ, ಒಂದೇ ಪ್ರಮಾಣದೊಳಗಿರ್ತದೆ. ಒಂದು ಹಾವಿನೊಳಗೆ ಹೆಚ್ಚದ, ಒಂದು ಹಾವಿನೊಳಗೆ ಕಡಿಮೆದ ಅಂತೇನಿಲ್ಲ. ಎಲ್ಲ ಹಾವಿನೊಳಗೂ ವಿಷ ಇರ್ತದೆ. ಯಾವ ಹಾವಾದಡೇನು? ನಾಗರ ಹಾವಾದರೂ ಅಟ್ಟ, ಕೆರೆ ಹಾವಾದರೂ ಅಟ್ಟ, ಹೆಬ್ಬಾವಾದರೂ ಅಟ್ಟ, ಹಸಿರು ಹಾವರ ಇರುವಲ್ಲೇಕ ಯಾವುದಾದ್ರೇನು ವಿಷ ಮಾತ್ರ ಒಂದೇ ಇರ್ತದ. ಇರುವುದಿಲ್ಲ. ಈಗ ತಾವೆಲ್ಲ ಪಂಚಮ್ಯಾಗ ಹಾಲು ಎರಿತಿರಿಲ್ಲ, ನೀವು ಭಾಳ ಹುಷಾರು, ನೀವು ಹಾಲು ಎರೆಯವರು ಪಂಚಮ್ಯಾಗ. ಇಟ್ಟು ದಿವಸ ಪಂಚಮಿ ಹಬ್ಬ ಮಾಡಿರಲ್ಲ, ಒಂದರೆ ವರ್ಷ ಜೀವಂತ ನಾಗಪ್ಪ ಹೋಗಿ ಹಾಲು ಎರೆದಿರೇನು ನೀವು ಸಾಲೋಟಿಗೆಯವರು? ಈ ಸಲ ಎಲ್ಲರೂ ಕೂಡಿ ಒಂದು ಪ್ರಯತ್ನ ಮಾಡೋಣ, ಒಂದು ನಾಗರಾವ್ ಹಿಡ್ಕೊಂಡು ಬರೋಣ, ಅದಕ್ಕೆ ಎರ್ಯಾಕೆ ಹಚ್ಚುತ್ತೀವಿ, ಎರಿತೀರಿನ? ಎಷ್ಟು ಹುಷಾರಿ ಜನ. ಜೀವಂತ ನಾಗರಕ್ಕೆ ಒಬ್ಬ ಹೆಣ್ಮಗಳನ್ನು ಜಗತ್ತಿನಾಗ ಹಾಲು ಎರೆಯೋ ಪ್ರಯತ್ನ ಮಾಡಿಲ್ಲ. ಯಾಕೆ ಗೊತ್ತದ, ಇದ್ರೊಳಗೆ ವಿಷ ಅದ, ಇದರಿಂದ ಆಪತ್ತದ ವಿಪತ್ತದ, ನಾನು ನಾಶ ಆಗ್ತೀನಿ ಅನ್ನುವಂಥ ಸತ್ಯ ಸಂಗತಿ ಗೊತ್ತಿದ್ದು ಜೀವಂತ ನಾಗರಕ್ಕೆ ಹಾಲು ಎರೆಯುವ ಪ್ರಯತ್ನ ಯಾರೂ ಮಾಡಿಲ್ಲ. ಮತ್ತು ಯಾವ ಹಾವಿಗೆ ಮಾಡ್ಯಾರ ಅಂದ್ರೆ ಕಲ್ಲು ನಾಗರಕ್ಕೆ ಎರಿತಾರೆ. ಒಂದೂರಾಗ ಪಂಚಮಿ ಹಬ್ಬದಾಗ ಎರಿತಿದ್ರು ಊರು ಜನ ಎಲ್ಲ ತಾಯಂದಿರು ಮಸ್ತಾಗಿ ಮಡಿ ಬಟ್ಟೆಯನ್ನು ಉಟ್ಕೊಂಡು ಶೃಂಗಾರ ಆಗಿ ಬಂದು, ಏನು ಊರಾಗೊಂದು ಕಲ್ಲು ನಾಗರದ ಗದ್ದಿಗಿತ್ತು, ಎರಿತಿದ್ರು. ಏನಂತ? ಅವ್ವನ ಪಾಲ, ಅಪ್ಪನ ಪಾಲ, ಅಣ್ಣನ ಪಾಲ, ತಮ್ಮನ ಪಾಲ, ಎಲ್ಲರ ಪಾಲಾಗಿಂದ ಮತ್ತೆ ಪತಿ ಪಾಲ. ಇವ ಮೊದಲ ಕಿತಾಪತಿ ಆದರೂ ಪತಿ ಪಾಲ. ಹಿಂಗೆ ಎರ್ಕೋತ ನಿಂತಿದ್ರು. ಈ ಕಲ್ಲು ನಾಗರಕ್ಕೆ ಹಾಲು ಎರೆಯೋದನ್ನು ಜೀವಂತ ನಾಗರ ದೂರದಿಂದ ನೋಡಿತು. ಅದಕ್ಕೆ ಹಿಂಗೆ ಅನಿಸಿತ್ತಲ್ಲ, ನಾನರ ಒರಿಜಿನಲ್, ಅವರ ಡೂಪ್ಲಿಕೇಟ್. ನಾ ಹೇಳಕತ್ತಿಲ್ಲ, ಅದು ಹೇಳಕತ್ತೆ ಅದ. ನಾನು ಒರಿಜಿನಲ್ಲು, ಅವ ಡೂಪ್ಲಿಕೇಟ್. ಮತ್ತು ಡೂಪ್ಲಿಕೇಟ್ ನಾಗರಕ್ಕನ ಕಲ್ಲು ನಾಗರಕ್ಕನ ಇಷ್ಟು ಪ್ರೇಮ ಮಾಡ್ತಾರ, ಇಷ್ಟು ಹಾಲು ಉಣಿಸ್ತಾರ ಅಂದ ಬಳಿಕ ನಾ ಜೀವಂತ ನಾಗರ, ನಾ ಇವ್ರ ಸಮೀಪಕ್ಕೆ ಹೋದ್ರೆ ನನ್ನ ಮೇಲೆ ಎಷ್ಟರ ಪ್ರೇಮ ಮಾಡಲಿಕ್ಕಿಲ್ಲ, ಎಷ್ಟರ ಚಲೋ ಹಾಲು ಉಣಿಸ್ಲಿಕ್ಕಿಲ್ಲ ಅಂತ ಇದಕ್ಕೆ ಅನಿಸಿ ಸುಮ್ಮ ಅಲ್ಲೇ ಕೂಡಲಿಲ್ಲಿದು. ಇವ್ರಿಗೆ ಗೊತ್ತಿರ್ಲಾರ್ದಂಗೆ ಸಳ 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 ಬಂದು ಅದು ಕಲ್ಲು ನಾಗರಿತ್ತಲ್ಲ, ಅದ್ರ ಹತ್ತಿರ ಬಂದದ್ದನ ಇವ್ರೇನು ಅವನ ಪಾಲ ಅಪ್ಪನ ಏನು ನಡೆಸಿದ್ರಲ್ಲ, ಅದು ಕಲ್ಲು ನಾಗರದ ಹತ್ರ ಬಂದು ಬುಸ್ ಅಂತ ಅಲ್ಲಿ ತನ ಮಸ್ತ್ ನಡೆದೈತಿ ಇವ್ರದ್ದು ಪಾಲ. ಆವಾಗ ಯಾವಾಗ ಬುಸ್ ಅಂತ ಅವಾಗ ಅವ್ವನ ಪಾಲನೂ ಇಲ್ಲ, ಅಪ್ಪನ ಪಾಲನೂ ಇಲ್ಲ, ಅಣ್ಣನ ಪಾಲಿಲ್ಲ, ತಮ್ಮನ ಪಾಲಿಲ್ಲ, ಹಾಲೆಲ್ಲ ನೆಲದ ಪಾಲ, ಇವರು ದಿಕ್ಕ ಪಾಲ. ಒಬ್ರಾರ ಇರ್ಬೇಕಲ್ಲ ಅಲ್ಲಿ. ಅದಕ್ಕೆ ಸುಮ್ಮ ಬರ್ದಾರ ಏನವ್ರು ಬಸವಣ್ಣವರು, ಕಲ್ಲ ನಾಗರ ಕಂಡರೆ ಹಾಲ ನೆರೆ ಎಂಬುವರಯ್ಯ, ದಿಟದ ನಾಗರ ಕಂಡರೆ ತಗೋ ಬಡಿಗಿ ತಗೋ ಕಲ್ಲು ಯಾರನ್ನೋದಿಲ್ಲ. ಯಾಕ ಈ ರೀತಿಯೊಳಗೆ ಮಾಡ್ತಾರ ಜಗತ್ತಿನ ಜನ ಅಂತ ಕೇಳಿದ್ರೆ ಗೊತ್ತದ, ಏನು ಗೊತ್ತದ? ಜೀವಂತ ನಾಗರದೊಳಗೆ ವಿಷ ಅದ, ಅದು ನಮ್ಮನ್ನು ನಾಶಗೊಳಿಸ್ತದ ಅನ್ನುವಂಥದ್ದು ಗೊತ್ತದ. ಅದಕ್ಕೆ ಅವ್ರಂತಾರ ಬಸವಣ್ಣವರು, ಆವ ಹಾವಾದಡೇನು ವಿಷವಂದೇ, ಅಂಥವರ ಸಂಘ ಬೇಡವಯ್ಯ. ಅಂದ್ರೆ ದುರ್ಜನ ಅಂದ್ರೆ ಹಾವಿನೊಳಗೆ ಎಷ್ಟು ವಿಷ ಇರ್ತದಲ್ಲ ಹಾಗೆ ವಿಷಭರಿತವಾಗಿರ್ತಾನೆ ಯಾರು? ದುರ್ಜನ. ಅವ ತಾನೊಬ್ಬ ಕೆಡೋದಿಲ್ಲ, ಅವನ ಸಹವಾಸಕ್ಕೆ ಎಷ್ಟು ಜನ ಬರ್ತಾರೆ ಎಲ್ಲರನ್ನೂ ಕೆಡಿಸ್ತಾನ. ಊರಾಗ ಕೋಟ್ಯಾಧೀಶ ಇರ್ಬೋದು, ಲಕ್ಷಾಧೀಶ ಇರ್ಬೋದು, ದೊಡ್ಡ ಮನೆತನದೊಳಗನ ಹುಟ್ಟಿರಬಹುದು, ಸಿರಿವಂತರ ಮಗನ ಆಗಿರಬಹುದು, ಆದ್ರೆ ಅವನೊಳಗೆ ಒಂದಿಷ್ಟು ಹಾವಿಗೆ ಸಮಾನವಾಗಿರತಕ್ಕಂಥ ವಿಷಭರಿತ ಅವಗುಣಗಳು ಇದ್ದುವು, ದುರ್ಜನ ಇದ್ದ ಅಂದ್ರೆ ಅವನ ಸಂಘ ಎಂದೂ ಮಾಡಾಕ ಹೋಗಬೇಡ. ಅವ ಎಷ್ಟರ ದೊಡ್ಡವಿರುವಲ್ಯಾಕ, ಎಷ್ಟರ ಸಂಪತ್ತು ಗಳಿಸಿರುವಲ್ಯಾಕ ಅಂಥವರ ಸಂಘ ಮಾಡಬೇಡ. ಯಾಕ? ಹಾವಿನ ಸಂಘ ಮಾಡಿದವರು ಯಾರೂ ಉಳಿದಿಲ್ಲ ಜಗತ್ತಿನೊಳಗೆ. ಒಬ್ಬ ಇಪ್ಪತ್ತೈದು ವರ್ಷ ಬರೀ ಹಾವು ಹಿಡಿತಿದ್ದ. ನಾನು ನಾನನ್ನುವಂಥ ಭಯಂಕರವಾಗಿರತಕ್ಕಂಥ ಘಟಸರ್ಪಗಳನ್ನು ಹಿಡಿತಿದ್ದ, ಅದರೊಳಗೆ ನಿಪುಣಿದ್ದ, ಗಾರುಡಿಗಿನಕ್ಕಿಂತಲೂ ಗಾರುಡಿಗಾಗಿದ್ದ. ಕೊನೆಗೆ ಒಂದು ದಿವಸ ಅದೇ ನಾಗರ ಹಾವಿನಿಂದ ಕಚ್ಚಿಸಿಕೊಂಡು ಪ್ರಾಣ ಬಿಟ್ಟ. ಹೇಳುವ ಉದ್ದೇಶ, ಸಾವು ತಪ್ಪಿದ್ದಲ್ಲ. ಹಾವಿನ ಜೊತೆಗೆ ಸರಸ ಆಡಿದವರು ಒಬ್ಬರ ಉಳ್ದಾರ ಏನು ಜಗತ್ತಿನೊಳಗೆ? ಯಾರೂ ಉಳಿದಿಲ್ಲ. ಹಾಗೆ ದುರ್ಜನನ ಸಂಘ ಮಾಡಿ ನಾನು ಸುಖದಿಂದ ಇರುತ್ತೀನಿ, ಶಾಂತಿಯಿಂದ ಬದುಕ್ತೀನಿ ಅನ್ನೋರು ಒಬ್ಬರ ಸಿಗ್ತಾರೆ ಏನು ಜಗತ್ತಿನೊಳಗೆ? ಸಿಗುವುದಿಲ್ಲ. ಅದಕ್ಕೆ ಅವ್ರು ಏನಂತಾರ, ದುರ್ಜನರ ಸಂಘವನ್ನು ಮಾಡಲಿಕ್ಕೆ ನೀನು ಹೋಗಬೇಡ. ಯಾಕ? ಹಾವಿನೊಳಗೆ ವಿಷ ಹೇಗಿರ್ತದ, ಅವ್ರ ಬಳಿ ಅಷ್ಟು ಕೆಟ್ಟ ಗುಣಗಳು.
ಕೆಟ್ಟ ಆಚಾರಗಳು, ಕೆಟ್ಟ ಭಾವ ತುಂಬಿರ್ತದ. ಆದ್ದರಿಂದ ಅಂಥವರ ಸಂಘ ಮಾಡಬೇಡ ಅಂತ ಬಸವಣ್ಣವರು ಹೇಳ್ತಾರ. ಆ ಬಳಿಕ ಒಬ್ಬ ಸುಭಾಷಿತಕಾರನು ಇದನ್ನು ಹೇಳ್ತಾನ, ತಕ್ಷಕಸ್ಯ ವಿಷಂ ದಂತೆ ಮಕ್ಷಿಕಾಯಾಶ್ಚ ವಿಷಂ ಮಸ್ತಕೆ ವೃಶ್ಚಿಕಸ್ಯ ವಿಷಂ ಪುಚ್ಚೆ ಸರ್ವಾಂಗೇ ದುರ್ಜನಸ್ಯ ವಿಷಂ ತತ್. ಎಷ್ಟು ಚಲೋ ಮಾತು ಹೇಳ್ತಾನ. ತಕ್ಷಕಸ್ಯ ವಿಷಂ ದಂತೆ, ತಕ್ಷಕಸ್ಯ ವಿಷಂ ದಂತೆ. ಹಾವದ ಅಲ್ಲ, ಹಾವಿನೊಳಗ ವಿಷ ಅದ. ಎಲ್ಲದ? ಹಾವಿನೊಳಗೆ ವಿಷ ಅದ ಅನ್ನೋದು ಗೊತ್ತಾಯ್ತು. ಎಲ್ಲದ, ಎಲ್ಲಿರ್ತದ? ನಮ್ಮ ಬಿಜಾಪುರದಾಗ ಬಾಲ್ದಾಗ ಐತಿ. ನಿಮ್ಮೂರಾಗನ ಬಾಲ್ದಾಗ ಐತಿನ? ನಿಮ್ಮೂರಾಗ ಎಲ್ಲಿರ್ತದ? ದಂತೆ. ಹಾವು ಒಂದು ಮಾರಿರುವಲ್ದಕ್ಕ, ಎರಡು ಮಾರಿರುವಲ್ದಕ್ಕ ಶರೀರದ ತುಂಬೆಲ್ಲ ವಿಷ ಇರೋದಿಲ್ಲ, ಹಲ್ಲಾಗ ಮಾತ್ರ ವಿಷ ಇರ್ತದ. ತಕ್ಷ ಕಸ್ಯ ವಿಷಂ ದಂತೆ ಮಕ್ಷಿಕಾಯಾಶ್ಚ ವಿಷಂ ಮಸ್ತಕೆ. ಆ ಬಳಿಕ ಜೇನು ನೊಣ ನೋಡಿರಿಲ್ಲ, ಜೇನು ಜೇನು ತಿಂದಿರಿಲ್ಲ, ಸಿಹಿ. ಹಾಂ, ಬಿಡಿಸ್ಬೇಕಾದ್ರಪ್ಪ ಅಂದ್ರೆ ಎಷ್ಟು ಕಷ್ಟ, ಹೊಗೆ ಎಬ್ಬಿಸಿ ಬಿಡಿಸ್ಕೊಂಡು ಬರ್ತಾನ ಮನುಷ್ಯ. ಅಂತ ಜೇನು ನೊಣದಂಥ ನೊಣಕ್ಕ ತಲೆ ಮ್ಯಾಲ ಮಸ್ತಕದ ಮ್ಯಾಲ ಒಂದು ಕೊಂಡಿರ್ತದ. ಒಮ್ಮೆರ ಕಡಿಸ್ಕೊಂಡ್ರಿ ಏನಿಲ್ಲ, ಕಡಿಸ್ಕೊಂಡು ನೋಡ್ರಿ. ಇಟ್ಟೊತ್ನ್ಯಾಗ ಕಡಿಸ್ಕೋರಿ, ಮುಂಜಾನೆ ಎದ್ದು ಹನುಮಂತ ದೇವ್ರಾಗಿರ್ತೀರಿ. ತುಟಿಗೆ ಏನಾರ ಕಡ್ದಿತ್ತಂದ್ರೆ ಅಂದ ನೀವು ಹನುಮಂತ ದೇವ್ರು ಒಂದು ದಿವ್ಸದ ಪೂರ್ತಕ. ಅದಕ್ಕೆ ಯಾಕೆ ಹಂಗೆ ಆಗ್ತದಂತ ಕೇಳಿದ್ರೆ ಮಸ್ತಕದ ಮ್ಯಾಲ ಕೊಂಡಿರ್ತದ, ಆ ಕೊಂಡಿ ಒಳಗೆ ವಿಷ ಇರ್ತದ. ಇನ್ನೊಂದು ಹೇಳ್ತಾರ ಏನು, ವೃಶ್ಚಿಕಸ್ಯ ವಿಷಂ ಪುಚ್ಚೆ. ಚೇಳದಲ್ಲ, ಚೇಳು ಚೇಳು ಎಷ್ಟರ ದೊಡ್ಡ ಗಾತ್ರದ್ದಿರುವಲ್ದ್ಯಾಕ, ಆದ್ರೆ ಹಿಂದೊಂದು ಕೊಂಡಿರ್ತದ, ಕೊಂಡಿ ಒಳಗೆ ಮಾತ್ರ ವಿಷ ಇರ್ತದ. ಇದನ್ನಾರ ಕಡಿಸ್ಕೊಂಡ್ರೇನು? ಸುಮ್ಮ ಬರ್ತಿತ್ತು, ಅಲ್ಲಿ ಬರ್ತಿತ್ತಂದ್ರೆ ಹೋಗಿ ಮುಂದೆ ಕಾಲಿಡ್ರಿ. ಕಾಲಿಗೆ ಕಡಿತಂದ್ರೆ ನೀವೇನು ಸಾವಿರ ರೂಪಾಯಿ ಕೊಟ್ಟು ಭರತನಾಟ್ಯ ಕ್ಲಾಸಿಗೆ ಹಚ್ಚಿ ಭರತನಾಟ್ಯ ಮಾಡ್ಬೇಕಂತೇನಿಲ್ಲ, ಕಡಿಸ್ಕೊಂಡು ನೋಡ್ರಿ, ತಾನ ಶುರುವಾಗದ್ದು ಭರತನಾಟ್ಯ. ಫ್ರೀ ಭರತನಾಟ್ಯ, ರೊಕ್ಕಿಲ್ಲ ರೂಪಾಯಿ ಇಲ್ಲ. ಕಾರಣ ವಿಷ ಎಲ್ಲಿ ಕಡಿತದ ಅಲ್ಲೇ ಅಷ್ಟ ಇರೋದಿಲ್ಲ, ಶರೀರದ ತುಂಬೆಲ್ಲ ವ್ಯಾಪಿಸ್ತದ. ಕಾರಣ ಚೇಳು ಎಷ್ಟರ ದೊಡ್ಡದಿರುವಲ್ದ್ಯಾಕ ಕೊಂಡಿ ಒಳಗೆ ಮಾತ್ರ ವಿಷ ಇರ್ತದೆ. ಜೇನು ನೊಣ, ಹೆಜ್ಜೇನು ಅಂತ ಕರಿತೀವಲ್ಲ, ನೋಡಾಕ ಗಾತ್ರದೊಳಗೆ ದೊಡ್ಡದಿರ್ತದ, ಆದ್ರೆ ಎಲ್ಲ ಕಡೆಗೂ ವಿಷ ಇರೋದಿಲ್ಲ. ತಲೆ ಮ್ಯಾಲೆ ಏನು ಒಂದು ಕೊಂಡಿರ್ತದಲ್ಲ ಮಸ್ತಕದ ಮೇಲೆ, ಅಲ್ಲಷ್ಟ ವಿಷ ಇರ್ತದ. ಹಾವು ಒಂದು ಮಾರಲ್ಲ ಎರಡು ಮಾರು ಇರುವಲ್ದ್ಯಾಕ ಎಲ್ಲ ಕಡೆಗೆ ವಿಷ ಇರೋದಿಲ್ಲ, ಹಲ್ಲಾಗ ಮಾತ್ರ ಇರ್ತದ. ಆದ್ರೆ ಮನುಷ್ಯ ದುರ್ಜನ ವ್ಯಕ್ತಿ ಒಳಗೆ ಎಲ್ಲಿರ್ತದಂತಾರ ಅವರು, ಸರ್ವಾಂಗೇ ದುರ್ಜನಸ್ಯ ವಿಷಂ ತತ್.
ಎಂಥ ಮಾತು ಹೇಳ್ಯಾರ. ಹಾವಿನೊಳಗೆ ಹಲ್ಲಾಗಟ್ಟ ಇರ್ತದ, ಜೇನು ನೊಣದೊಳಗೆ ತಲೆ ಮೇಲೆ ಅಟ್ಟ ಇರ್ತದ, ಚೇಳಿನೊಳಗೆ ಹಿಂಭಾಗದ ಕೊಂಡಿಯೊಳಗೆ ಮಾತ್ರ ಇರ್ತದ. ಆದ್ರೆ ದುರ್ಜನ ವ್ಯಕ್ತಿಯೊಳಗೆ ಶರೀರದ ತುಂಬೆಲ್ಲ ವಿಷ ಇರ್ತದಂತ. ಇವ ಹಿಂದೆ ಬಂದ್ರೂ ಡೇಂಜರು, ಮುಂದೆ ಬಂದ್ರೂ ಡೇಂಜರು, ಎಡಕ್ಕೆ ಬಂದ್ರೆ ಎಡಕಿನವ್ರನ್ನ ತೊಗೊಂಡು ಹೊಕ್ಕಾನ, ಬಲಕಿನವ್ರು ಬಂದ್ರೆ ಬಲಕಿನವ್ರು, ಎಲ್ಲ ಇದ್ದು ಬಿದ್ದವ್ರನ್ನ ಎಲ್ಲರನ್ನು ತೊಗೊಂಡು ಹೊಕ್ಕಾನಿವ. ಆದ್ದರಿಂದ ಅಂಥವರ ಸಂಘ ಬೇಡವಯ್ಯ, ಆವ ಹಾವಾದಡೇನು ಅಂಥವರ ಸಂಘ ಬೇಡವಯ್ಯ. ಅಂತರಂಗ ಶುದ್ಧವಿಲ್ಲದವರ ಸಂಘ ಸಿಂಗಿ ಕಾಳ ಕೂಟ ವಿಷವೋ ಕೂಡಲ ಸಂಗಮ ದೇವ. ಅಂತರಂಗ ಯಾರ್ದು ಪವಿತ್ರ ಇರ್ತದ, ಪರಿಶುದ್ಧ ಇರ್ತದ, ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸಲಾರ್ದಂಗೆ, ಕೆಟ್ಟದ್ದನ್ನು ಮಾಡಲಾರ್ದಂಗೆ, ನಮ್ಮಷ್ಟಕ್ಕೆ ನಾವು ನಿಸ್ವಾರ್ಥಿಗಳಾಗಿ ಸ್ವಾರ್ಥವನ್ನು ಮರೆದು ಯಾರು ಒಂದಿಷ್ಟು ಸತ್ಯದ ಪಥದೊಳಗೆ, ಧರ್ಮದ ಮಾರ್ಗದೊಳಗೆ ಯಾರು ಒಂದಿಷ್ಟು ಕಣ್ಣು, ಮನ, ಮೈ ಎಲ್ಲ ಅವಯವಗಳನ್ನು ಪಾವಿತ್ರ್ಯತೆಗೊಳಿಸಿಕೊಂಡು ಹೃದಯ ಶುದ್ಧಿಯಾಗಿ ಯಾರು ಬದುಕ್ತಿರ್ತಾರ ಅವರಿಗೆ ಶರಣರು ಸಂತರು ಅಂತ ಕರೀತಾರ. ಅಂಥವ್ರಿಗೆ ಕೂಡಲ ಸಂಗಮ ದೇವ ಒಲಿತನ ಹೊರತು ದುರ್ಜನರಿಗೆ ಒಲಿಯುವುದಿಲ್ಲ. ಅದಕ್ಕೆ ನೀನು ಅಂತರಂಗ ಯಾರ್ದು ಸ್ವಚ್ಛ ಇರ್ತದ ಅಂಥವ್ರ ಸಂಘ ಮಾಡಾಕ ಪ್ರಯತ್ನ ಮಾಡು. ಅವಾಗ ನೀನಾರನ್ನುವಂಥ ಪರಮ ಸತ್ಯ ನಿನ್ನ ಅನುಭವಕ್ಕೆ ಬರ್ತದ ಹೊರತು ಎಲ್ಲರೂ ನೋಡಾಕ ಮನುಷ್ಯರಂತ ತಿಳ್ಕೊಂಡು ಎಲ್ಲರ ಸಂಘ ಮಾಡಾಕ ಬರೋದಿಲ್ಲ. ಆದ್ದರಿಂದ ಮನುಷ್ಯನೇ ದುರ್ಜನರ ಸಂಘ ಮಾಡಾಕ ಹೋಗಬೇಡ. ಈಗ ಸತ್ಯ ಹೇಳ್ತಿದ್ರು ಅಂದ್ರೆ ಸತ್ಯ ಹೇಳೋರು ಸಹವಾಸ ಮಾಡಬೇಕು. ಮತ್ತು ಮುಂಜಾನಿಂದ ಸಂಜೆ ತನಕ ಸುಳ್ಳು ಹೇಳ್ತಿದ್ರು ಅಂದ್ರೆ ಸುಳ್ಳು ಹೇಳೋರು ಸಂಘ ಮಾಡಂತಾರೆ ಏನು ಹಿರಿಯರು ಮನೆಯೊಳಗೆ? ಯಾರೂ ಮಾಡು ಮಾಡಬಾರ್ದಂತಾರೆ ಎಲ್ಲರೂ, ಯಾರೂ ಮಾಡಂತ ಅನ್ನೋದಿಲ್ಲ. ಮತ್ತು ಹೆಸರರ ಇಟ್ಟು ಚಲೋ ಇಟ್ಕೊಂಡಿರ್ತೀವಲ್ಲ ನಾವು, ಹೆಸರು ಸತ್ಯಕ್ಕ. ಹೆಸರು ಏನಕ್ಕ? ಮುಂಜಾನೆ ಎದ್ದಳಂದ್ರೆ ಸಂಜೆ ತನಕ ಸುಳ್ಳಕ್ಕ. ಹೆಸರರ ಸ ಸತ್ಯಕ್ಕ. ಒಮ್ಮೆರ ಕರೆ ಹೇಳ್ಬೇಕಲ್ಲ ದಿವ್ಸಕ್ಕೊಮ್ಮೆ. ಅಥವಾ ಡಾಕ್ಟ್ರ್ ಹೇಳ್ತಾರೋಡು, ಒಂದು ಮುಂಜಾನೆ ತಗೋ, ಒಂದು ಮಧ್ಯಾಹ್ನ ತಗೋ, ಒಂದು ರಾತ್ರಿಗೆ ತೊಗೊಂಡು ಮಲಗ ಅಂತಾರಲ್ಲ ತಣ್ಣಗೆ, ಹಂಗೆ ಮುಂಜಾನೆ ಒಂದರ, ಮಧ್ಯಾಹ್ನ ಒಂದರ, ಮಲಗುವಾಗ ಒಂದರ ಕರೆ ಹೇಳಿದ್ರೆ ಸತ್ಯಕ್ಕ. ಏನು ಎದ್ದಾಳ ಎದ್ದಾಳ ಮುಂಜಾನೆ, ಮಲಗುತನನು ಬರೀ ಸುಳ್ಳ. ಹೆಸರರ ಸತ್ಯಕ್ಕ, ಕ್ರಿಯಾ ನೋಡಿದ್ರೆ ಸುಳ್ಳಕ್ಕ. ಮತ್ತು ಇವರು ಭಾಳ ಮಜಾ ಇರ್ತವೆ. ಹೆಸರು ಶಾಂತಪ್ಪ, ಒಂದು ದಿವಸರ ತಣ್ಣಗೆ ಕುಂತಾನ, ಎದ್ರು ಜಗಳ, ಕೂತ್ರು ಜಗಳ, ಹೆಸರರ ಶಾಂತಪ್ಪ. ಹೆಸರಿಗೂ ಬದುಕಿಗೂ ಒಂದಿಷ್ಟು ಹೊಂದಾಣಿಕೆ ಇಲ್ಲ, ಎಲ್ಲವೂ ವ್ಯತ್ಯಾಸ. ಹೆಸರಿಗೆ ತಕ್ಕಂಗರ ಬದುಕಬೇಕಲ್ಲ. ಹೆಸರು ಬಸವರಾಜ ಬಸಪ್ಪ ಅಂತ ಇಟ್ಕೊಂಡಿರ್ತಾರೆ, ಒಳಗೆ ವಿಷ ತುಂಬಿರ್ತದೆ. ಹೆಸರು ಬಸಪ್ಪ, ಒಳಗೆ ಅದಾರನ ಅಂತವ್ರು ನಿಮ್ಮೂರಾಗ ಎಷ್ಟು ಚಂದ ಹೇಳ್ತೀರಿ. ಹೇಳೋ ಉದ್ದೇಶ ಏನಂತ ಕೇಳಿದ್ರೆ, ಬದುಕು ಹೆಸರಿಗೆ ತಕ್ಕಾಗನ ಒಂದಿಷ್ಟು ಬದುಕಬೇಕಲ್ಲ. ಅದಕ್ಕೆ ಅವ್ರು ಹೇಳ್ತಾರ, ಸತ್ಯವಂತರ ಸಂಘ ಮಾಡಿದಿ ಅಂದ್ರೆ ನೀನು ಸತ್ಯವಂತ ಆಗ್ತಿದಿ. ಸುಳ್ಳು ಹೇಳೋರ ಸ್ನೇಹ ಮಾಡಿದ್ರೆ ನೀನು ಸುಳ್ಳು ಹೇಳೋದು ಕಲಿತಿದಿ. ಎಂದೂ ಸಹಿತ ಸತ್ಯ ಹೇಳಕ್ಕೆ ಸಾಧ್ಯ ಇಲ್ಲ. ಸುಳ್ಳು ಹೇಳೋರ ಸಂಘ ಮಾಡಿ ಸತ್ಯ ಹೇಳ್ತೀನಿ ಅಂದ್ರೆ ಕನಸಿನ ಮಾತಾಗ್ತದ. ಅದಕ್ಕೊಂದಿಷ್ಟು ಒಳ್ಳೆಯವರ ಸ್ನೇಹವನ್ನು ಮಾಡು. ದಾಸರಂತ ದಾಸರು ಹೇಳಿಲ್ಲ, ಕನಕದಾಸರು ಎಷ್ಟು ಚಲೋ ಮಾತು ಹೇಳಿದಾರೆ. ಏನು? ಸತ್ಯವಂತರ ಸಂಘವಿರಲು ತೀರ್ಥವೇತಕೋ, ನಿತ್ಯ ಜ್ಞಾನಿಯಾದ ಬಳಿಕ ಭಯವಿನ್ನೇತಕೋ. ಸತ್ಯವಂತರಿಗೆ ಇನ್ನೊಂದು ತೀರ್ಥದ ಅವಶ್ಯಕತೆ ಇಲ್ಲ. ನಿತ್ಯ ಜ್ಞಾನಿ ಮನುಷ್ಯನಿಗೆ ಯಾರ ಭಯವೂ ಇಲ್ಲ, ನಿರ್ಭಯನಾಗಿ ಬದುಕ್ತಿರ್ತಾನ. ಅದಕ್ಕೆ ಅವ್ರು ಹೇಳ್ತಾರ, ಸತ್ಯವಂತರ ಸಂಘ ನೀ ಮಾಡಿದಿ ಅಂದ್ರೆ ಯಾವ ತೀರ್ಥ ಕುಡಿದ್ರ ಪರಮಾನಂದ ಪರಮ ಸಂತೋಷ ಆಗ್ತದಂತ ನೀನು ತಿರುಪತಿ ತಿಮ್ಮಪ್ಪನ ತೀರ್ಥ ಶ್ರೇಷ್ಠ ಅಂತ ಕೆಲವರು ಅದನ್ನು ಕುಡಿದ್ರು. ಕೆಲವರು ಪಂಢರಪುರ ವಿಠ್ಠಲನ ತೀರ್ಥನ ಶ್ರೇಷ್ಠ ಅಂತ ಕೆಲವರು ಅದನ್ನು ಕುಡಿದ್ರು. ಕುಡಿಬಾರ್ದಂತಲ್ಲ, ಆದ್ರೆ ಸಾಮಾನ್ಯರ ದೃಷ್ಟಿಯೊಳಗೆ ದೇವ ತೀರ್ಥ ಶ್ರೇಷ್ಠ. ಆದ್ರೆ ಜ್ಞಾನಿಗಳ ದೃಷ್ಟಿಯೊಳಗೆ, ದಾಸರ ದೃಷ್ಟಿಯೊಳಗೆ, ದಾರ್ಶನಿಕರ ದೃಷ್ಟಿಯೊಳಗೆ ನೀನು ಆ ದೇವನ ತೀರ್ಥವನ್ನು ಸವಿಯುವುದಕ್ಕಾಗಿ ನೂರಾರು ಕಿಲೋಮೀಟ್ರ್ ಅಷ್ಟು ಪ್ರಯಾಸಪಟ್ಟು ಆಯಾಸಪಟ್ಟು ಅಲ್ಲಿ ಹೋಗುವ ಬದಲ ಇಲ್ಲೇ ಸಾಲೋಟಿಗೆ ಒಳಗೆ ಒಬ್ಬ ಸತ್ಯವಂತ ಮನುಷ್ಯ ಇದ್ದಂದ್ರೆ ಅವನ ಸಂಘ ಮಾಡಿದೆ ಅಂದ್ರೆ ಸಾಕು, ಅದಕ್ಕಿಂತ ಮಿಗಿಲಾದ ಶ್ರೇಷ್ಠ ಸಿಗ್ತದ. ಅದು ನಿನಗೆ ಪರಮಾನಂದ ಪರಮ ಸಂತೋಷವನ್ನು ತಂದು ಕೊಡುತ್ತದ. ಅದಕ್ಕೊಂದಿಷ್ಟು ಸತ್ಯವಂತರ ಸ್ನೇಹ ಮಾಡು, ಸುಳ್ಳು ಹೇಳೋರ ಸಂಘ ಮಾಡಬೇಡ. ಒಬ್ಬ ಹುಡುಗ ಭಾಳ ಸುಳ್ಳು ಹೇಳ್ತಿದ್ದ. ಎಷ್ಟು ಸುಳ್ಳು ಹೇಳ್ತಿದ್ದ ಅಂದ್ರೆ ಅವನಟ್ಟು ಸುಳ್ಳು ಹೇಳೋರು ಸುತ್ತಮುತ್ತ ಹತ್ತಾರು ಹಳ್ಳಿಯೊಳಗೆ ಸಿಗುತ್ತಿದ್ದಿಲ್ಲ. ತಂದೆಗೆ ಚಿಂತೆ ಶುರುವಾಯಿತು. ತಂದೆ ಹೇಳಿದ, ಅಲ್ಲೋ ಸುತ್ತಮುತ್ತ ನೆರೆಮನೆಯವರು ಮಕ್ಕಳು ಎಲ್ಲರೂ ನಿಜ ಹೇಳ್ತಾರ, ಖರೆ ಹೇಳ್ತಾರ, ಅವ್ರ ತಂದೆ.